ನವೋದಯ ಕನ್ನಡ ಸೇವಾ ಸಂಘ ರಿಜಿಸ್ಟರ್ಡ್ ಥಾಣೆ ಹಾಗೂ ನವೋದಯ ಇಂಗ್ಲಿಷ್ ಹೈಸ್ಕೂಲ್ ಮತ್ತು ಜೂನಿಯರ್ ಕಾಲೇಜು ಥಾಣೆ ಇದರ ಜಂಟಿ ಆಶ್ರಯದಲ್ಲಿ ಸಂಘದ ಅಧ್ಯಕ್ಷ ಎಳತ್ತೂರು ಗುತ್ತು ದಯಾನಂದ ಎಸ್ ಶೆಟ್ಟಿ ಅಧ್ಯಕ್ಷತೆಯಲ್ಲಿ ನವೆಂಬರ್ 24ರ ರವಿವಾರ ಬೆಳಗ್ಗಿನಿಂದ ಸಂಜೆಯವರೆಗೆ ಥಾಣೆಯ ನವೋದಯ ಜೂನಿಯರ್ ಕಾಲೇಜು ಸಭಾಂಗಣದಲ್ಲಿ ರಕ್ತದಾನ ಶಿಬಿರವು ಜರುಗಿತು. ಈ ಕಾರ್ಯಕ್ರಮವನ್ನು ಅತಿಥಿ ಗಣ್ಯರು ದೀಪ ಬೆಳಗಿಸಿ ಶಿಬಿರಕ್ಕೆ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಥಾಣೆ ಮತ್ತು ಮುಲುಂಡ್ ಪರಿಸರದ ಖ್ಯಾತ ಶಿಶು ತಜ್ಞ, ಬಂಟರ ಸಂಘ ಡಾಕ್ಟರ್ಸ್ ಅಸೋಸಿಯೇಷನ್ ಮುಂಬಯಿಯ ಅಧ್ಯಕ್ಷ ಮತ್ತು ರಕ್ತದಾನ ಶಿಬಿರದ ಮಾರ್ಗದರ್ಶಕ ಡಾಕ್ಟರ್ ಸತ್ಯಪ್ರಕಾಶ್ ಶೆಟ್ಟಿ, ಬಂಟರ ಸಂಘ ಡಾಕ್ಟರ್ಸ್ ಅಸೋಸಿಯೇಷನ್ ಮುಂಬಯಿಯ ಉಪಾಧ್ಯಕ್ಷ ರಂಜನ್ ಶೇಣವ, ಗೌರವ ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಕೆ ಶೆಟ್ಟಿ ಹಾಗೂ ಸಂಘದ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿಯ ಸದಸ್ಯರು, ಮಹಿಳಾ ಮತ್ತು ಯುವ ವಿಭಾಗದ ಪದಾಧಿಕಾರಿಗಳು, ಸದಸ್ಯರು ಮತ್ತು ನವೋದಯ ಇಂಗ್ಲಿಷ್ ಹೈಸ್ಕೂಲ್ ಮತ್ತು ಜೂನಿಯರ್ ಕಾಲೇಜಿನ ಮುಖ್ಯೋಪಾಧ್ಯಾಯಿನಿ ಲತಾ ಮುರಳಿ, ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯಿನಿ ಕುಸುಮಾ ಸಾಲ್ಯಾನ್, ಶಾಲಾ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮಕ್ಕಾಗಮಿಸಿದ ಅತಿಥಿಗಳನ್ನ ನವೋದಯ ಇಂಗ್ಲಿಷ್ ಹೈಸ್ಕೂಲ್ ಮತ್ತು ಜೂನಿಯರ್ ಕಾಲೇಜಿನ ಶಿಕ್ಷಕಿ ಸಪ್ನಾ ಕೋಟ್ಯಾನ್ ಪರಿಚಯಿಸಿದರು. ಶಾಲಾ ಶಿಕ್ಷಕಿ ಸಮೀನಾ ಸಿದ್ದಿಕ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ರಕ್ತದಾನ ಶಿಬಿರದ ಮಾರ್ಗದರ್ಶಕ ಡಾಕ್ಟರ್ ಸತ್ಯಪ್ರಕಾಶ್ ಶೆಟ್ಟಿ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸುತ್ತಾ, ಮನುಷ್ಯನ ಜೀವನವನ್ನ ಕಾಪಾಡುವುದರಲ್ಲಿ ರಕ್ತದ ಪಾತ್ರ ಬಹಳ ಮಹತ್ವದ್ದಾಗಿದೆ. ಜೀವನದಲ್ಲಿ ತ್ಯಾಗ ಮತ್ತು ಸೇವಾ ಮನೋಭಾವನೆಯನ್ನ ಹೊಂದಿರಬೇಕು. ರಕ್ತದಾನದಿಂದ ಹಲವಾರು ಜೀವವನ್ನ ಉಳಿಸಬಹುದು. 18ರಿಂದ 65 ವಯೋಮಿತಿಯ ಆರೋಗ್ಯವಂತರು ರಕ್ತದಾನ ಮಾಡಬಹುದು. ಹೆಚ್ಚಾಗಿ ಮಹಿಳೆಯರ ರಕ್ತದಲ್ಲಿ ಕೆಂಪು ರಕ್ತ ಕಣಗಳು ಕಡಿಮೆ ಇರುವ ಕಾರಣ ಕೆಲವೊಂದು ಆರೋಗ್ಯ ಸಮಸ್ಯೆಯನ್ನ ಎದುರಿಸಬೇಕಾಗುತ್ತದೆ. ಆದ್ದರಿಂದ ಮಹಿಳೆಯರು ತಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು. ಸತತ 4 ವರ್ಷಗಳಲ್ಲಿ ರಕ್ತದಾನ ಶಿಬಿರವನ್ನ ಆಯೋಜಿಸಿ ಮಾನವೀಯ ಸತ್ಕಾರ್ಯವನ್ನ ಮಾಡುತ್ತಿರುವ ನವೋದಯ ಕನ್ನಡ ಸೇವಾ ಸಂಘದ ಎಲ್ಲಾ ಪದಾಧಿಕಾರಿಗಳನ್ನ ಹಾಗೂ ಶಿಕ್ಷಣ ಸಂಸ್ಥೆಯವರನ್ನ ಅವರು ಅಭಿನಂದಿಸಿದರು. ರಕ್ತದಾನ ಶಿಬಿರದ ಅಧ್ಯಕ್ಷ ಸ್ಥಾನ ವಹಿಸಿದ್ದ ಯಳತ್ತೂರು ಗುತ್ತು ದಯಾನಂದ ಎಸ್ ಶೆಟ್ಟಿ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು. ನಮ್ಮ ನವೋದಯ ಕನ್ನಡ ಸೇವಾ ಸಂಘ ಮತ್ತು ಸಂಘ ಸಂಚಾಲಿತ ಶಿಕ್ಷಣ ಸಂಸ್ಥೆ ನವೋದಯ ಇಂಗ್ಲಿಷ್ ಹೈಸ್ಕೂಲ್ ಮತ್ತು ಜೂನಿಯರ್ ಕಾಲೇಜಿನ ಪರವಾಗಿ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಸಂಘದ ಎಲ್ಲಾ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿಯ ಸದಸ್ಯರು, ಮಹಿಳಾ ಮತ್ತು ಯುವ ವಿಭಾಗದ ಪದಾಧಿಕಾರಿಗಳು, ಸದಸ್ಯರು, ಶಾಲೆಯ ಮುಖ್ಯೋಪಾಧ್ಯಾಯಿನಿಯರು, ಶಿಕ್ಷಕ, ಶಿಕ್ಷಕಿ, ಶಿಕ್ಷಕೇತರ ವರ್ಗದವರು, ಪಾಲಕ ಪೋಷಕರು ಸಮೇತ ಬಹಳ ಶ್ರಮ ವಹಿಸಿದ್ದಾರೆ ಎಂದರು.
ಈ ಶಿಬಿರದಲ್ಲಿ ಅವರೆಲ್ಲರ ಶ್ರಮದ ಫಲವಾಗಿ ನಾವು ನಿರೀಕ್ಷೆಗಿಂತ ಹೆಚ್ಚಿನ ಬೃಹತ್ ಸಂಖ್ಯೆಯಲ್ಲಿ ರಕ್ತವನ್ನು ಸಂಗ್ರಹಿಸಿದ್ದೇವೆ. ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಕೃತಜ್ಞತೆಯನ್ನ ಸಲ್ಲಿಸಿದರು. ಅನೇಕ ದಾನಿಗಳು ಯಾವುದೇ ರೀತಿಯ ಜಾತಿ ಮತ ಭೇದವಿಲ್ಲದೆ ಅಧಿಕ ಸಂಖ್ಯೆಯಲ್ಲಿ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ಶಿಬಿರವನ್ನು ಯಶಸ್ವಿಗೊಳಿಸಿದರು. ಒಟ್ಟು 834 ಯೂನಿಟ್ ರಕ್ತ ಸಂಗ್ರಹಿಸಿ Mahatma Gandhi Blood Bank, Aparna Blood Bank ಮತ್ತು ಟೈಮ್ಸ್ ಬ್ಲಡ್ ಬ್ಯಾಂಕ್ಗಳಿಗೆ ನೀಡಲಾಯಿತು. ಈ ಶಿಬಿರದುದ್ದಕ್ಕೂ ರಕ್ತದಾನಿಗಳಿಗೆ ಉಪಹಾರದ ವ್ಯವಸ್ಥೆಯನ್ನ ಮಾಡಲಾಗಿತ್ತು.
ನವೋದಯ ಕನ್ನಡ ಸೇವಾ ಸಂಘ ಕಳೆದ 54 ವರ್ಷಗಳಿಂದ ನಮ್ಮ ಈ ಪರಿಸರದಲ್ಲಿ ಶೈಕ್ಷಣಿಕ ಸೇವೆಗೆ ವಿಶೇಷವಾದ ಒತ್ತನ್ನು ಕೊಡುತ್ತಾ ಜನಮಾನಸದಲ್ಲಿ ನೆಲೆಯೂರಿದೆಂಬುದನ್ನು ನಾವೆಲ್ಲರೂ ಮನಗಂಡಿದ್ದೇವೆ. 1969ರಲ್ಲಿ ಕೀರ್ತಿಶೇಷ ಯಶೋಧರ ಶೆಟ್ಟರ ಯೋಗ್ಯ ನೇತೃತ್ವದಲ್ಲಿ ಆವಿರ್ಭವಿಸಿದ ಈ ನಮ್ಮ ಸಂಘವು 1970ರಲ್ಲಿ ವಿದ್ಯಾದೃಷ್ಟಿಯ ದೂರದೃಷ್ಟಿತ್ವವನ್ನು ಇಟ್ಟುಕೊಂಡು ನವೋದಯ ಇಂಗ್ಲಿಷ್ ಹೈಸ್ಕೂಲ್ ಮತ್ತು ಜೂನಿಯರ್ ಕಾಲೇಜ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ಸದ್ಯದಲ್ಲಿ ಸರಿಸುಮಾರು 3,500 ಮಂದಿ ವಿದ್ಯಾರ್ಥಿಗಳು, 130 ಮಂದಿ ಶಿಕ್ಷಕ, ಶಿಕ್ಷಕಿ, ಶಿಕ್ಷಕೇತರರುಗಳಿಗೆ ಅವರ ಭವಿಷ್ಯವನ್ನು ನಿರ್ಮಿಸುವಲ್ಲಿ ನಮ್ಮ ಈ ನವೋದಯ ಕನ್ನಡ ಸೇವಾ ಸಂಘ ಸಹಕಾರಿಯಾಗಿದೆ ಎನ್ನಲು ನಾವು ಅತೀವವಾದ ಹೆಮ್ಮೆಯನ್ನು ಪಡುತ್ತಾ ಇದ್ದೇವೆ. ವಿದ್ಯೆಯೊಂದಿಗೆ, ಶೈಕ್ಷಣಿಕ ಸೇವೆಯೊಂದಿಗೆ ನಮ್ಮ ಊರಿನ ಆಚಾರ ವಿಚಾರ, ಧರ್ಮ, ಸಂಸ್ಕೃತಿ, ಸಂಸ್ಕಾರಗಳನ್ನೆಲ್ಲ ಉಳಿಸಿಕೊಡಬೇಕು. ಆ ಮೂಲಕ ಮಕ್ಕಳಲ್ಲಿ ನಮ್ಮತನವನ್ನು ಮೈಗೂಡಿಸಿಕೊಂಡು ಅವರನ್ನು ಸಂಸ್ಕಾರಯುತವಾಗಿ ಬೆಳೆಸಬೇಕೆಂಬುದು ಆಡಳಿತ ಸಮಿತಿಯ ಆಶಯ. ಅದೇ ರೀತಿ ಪ್ರತಿ ವರ್ಷವೂ ನಮ್ಮ ಶೈಕ್ಷಣಿಕ ಸೇವೆಯೊಂದಿಗೆ Bharatanatyam, Yakshagana, Casio, music, harmonium, tabla, abacus, Vedics ಮುಂತಾದ ಕರಾಟೆ ಮುಂತಾದ ಎಕ್ಸ್ಟ್ರಾ ಕರಿಕ್ಯುಲರ್ಗಳಿಗೆ ಹೆಚ್ಚಿನ ಒತ್ತನ್ನು ನೀಡುವುದು ಮಾತ್ರವಲ್ಲದೆ ಕನ್ನಡ ಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಜೊತೆಗೆ ಪ್ರತಿ ವರ್ಷ ಕೂಡ ನಮ್ಮ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ನಾವು ಮಾಡ್ತಾ ಇದ್ದೇವೆ. ಕಳೆದ 4 ವರ್ಷಗಳಿಂದ ನಾವು ಬ್ಲಡ್ ಕ್ಯಾಂಪನ್ನು ಮಾಡ್ತಾ ಇದ್ದೇವೆ. ಮೊದಲ ವರ್ಷದಲ್ಲಿ ವಿಶೇಷವಾದ ಬ್ಲಡ್ಗಳನ್ನು ಕಲೆಕ್ಟ್ ಮಾಡುವ ಮೂಲಕವಾಗಿ ಮೇಘಾ ಬ್ಲಡ್ ಬ್ಯಾಂಕ್ ಎಂಬ ಹೆಸರನ್ನು ಗಳಿಸಿದೆ. ಎರಡನೇ ವರ್ಷವೂ ಕೂಡ 500ಕ್ಕಿಂತ ಹೆಚ್ಚಿನ ಬ್ಲಡ್ ಯೂನಿಟ್ಗಳನ್ನು ಕಲೆಕ್ಟ್ ಮಾಡಿದ್ದೇವೆ. ಮೂರನೇ ವರ್ಷವೂ ಕೂಡ ನಾವು 550ರ ಮೇಲೆ ಯೂನಿಟ್ಗಳನ್ನು ಕಲೆಕ್ಟ್ ಮಾಡಿದ್ದೇವೆ. ಇಂದು ಕೂಡ ನಮ್ಮ ಆಡಳಿತ ಸಮಿತಿಯ ಮಹಿಳಾ ವಿಭಾಗ, ಯುವ ವಿಭಾಗ, ಹಾಗೆ ಮಾಧ್ಯಮ ಸಂವಹನ ವಿಭಾಗ, ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಶಿಕ್ಷಕಿಯರು, ಶಿಕ್ಷಕೇತರರು, ಅಷ್ಟು ಮಾತ್ರವಲ್ಲದೆ ನಮ್ಮ ನವೋದಯ ಕನ್ನಡದ ಸದಸ್ಯರು, ಸಹೃದಯ ಸದಸ್ಯರು, ಸಹೃದಯ ಪಾಲಕರು, ಪೋಷಕರೆಲ್ಲರ ಸಹಕಾರವನ್ನು ಪಡೆದು ಇಂದಿನ ದಿವಸ 4ನೇ ಆನ್ಯುವಲ್ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ನಾವು ಆಯೋಜಿಸಿದ್ದೇವೆ. ಈಗಾಗಲೇ 1300ಕ್ಕೂ ಹೆಚ್ಚಿನ ರಿಜಿಸ್ಟ್ರೇಷನ್ ಬಂದಿದೆ. ಖಂಡಿತವಾಗಿಯೂ 4 ಗಂಟೆವರೆಗೆ ಇವತ್ತು ನಡೆಯಲಿಕ್ಕಿದೆ.
ಬಾಕಿ ಎಲ್ಲ ಆ ಒಂದು ಅದಕ್ಕೆ ನಿಗದಿತಪಡಿಸುವಂಥ ರೂಲ್ಸ್ ರೆಗ್ಯುಲೇಷನ್ ಅನ್ನು ಬಿಟ್ಟುಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದನ್ನೆಲ್ಲ ಸರಿದೂಗಿಸುತ್ತಾ ಇಂದು ಡೆಫಿನೆಟ್ ನಾವೊಂದು 600ರಿಂದ 700 ಯೂನಿಟ್ ಬ್ಲಡ್ಗಳನ್ನು ಖಂಡಿತವಾಗಿಯೂ ನಾವು ಕಲೆಕ್ಟ್ ಮಾಡ್ತೇವೆ ಎಂಬ ಆಶ್ವಾಸನೆ ನಮ್ಮಲ್ಲಿದೆ. ಸಹಕರಿಸಿದ ಆಡಳಿತ ಸಮಿತಿಯ ಸದಸ್ಯರೆಲ್ಲರಿಗೂ, ಪಾಲಕ ಪೋಷಕರಿಗೂ, ಶಿಕ್ಷಕ ಶಿಕ್ಷಕಿಯರಿಗೂ, ವಿಶೇಷವಾಗಿ ಕನ್ನಡ ಸಂಘ ಸದಸ್ಯರಿಗೂ, ಸಮಸ್ತ ತುಳು ಕನ್ನಡ ಬಂಧು ಬಾಂಧವರಿಗೂ ನಮ್ಮ ನವೋದಯ ಕನ್ನಡ ಸೇವಾ ಸಂಘ ಮತ್ತು ನವೋದಯ ಇಂಗ್ಲಿಷ್ ಹೈಸ್ಕೂಲ್ ಜೂನಿಯರ್ ಕಾಲೇಜಿನ ಪರವಾಗಿ ಹೃದಯ ತುಂಬಿದ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ತಮಗೆಲ್ಲರಿಗೂ ಸಪ್ರೇಮ ವಂದನೆಗಳನ್ನು ಸಲ್ಲಿಸುತ್ತಾ, ಮುಂಬರುವ ದಿನಗಳಲ್ಲಿಯೂ ತಾವೆಲ್ಲರೂ ಕೂಡ ನಮ್ಮ ನವೋದಯ ಕನ್ನಡ ಸೇವಾ ಸಂಘ ಹಾಗೂ ನವೋದಯ ಇಂಗ್ಲಿಷ್ ಹೈಸ್ಕೂಲ್ ಮತ್ತು ಜೂನಿಯರ್ ಕಾಲೇಜಿನ ಪ್ರಗತಿಗೆ ತಾವೆಲ್ಲರೂ ಕೈಜೋಡಿಸಬೇಕೆಂದು ಆಡಳಿತ ಮಂಡಳಿಯ ಪರವಾಗಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ನಮಸ್ಕಾರ.